Hi hello friends, welcome back to my channel. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮ್ಮರ್ ಕಳೆದು ಎಲ್ಲ ಮಕ್ಕಳಿಗೂ ಸ್ಕೂಲ್ ಶುರುವಾಗಿದೆ, ಹಾಗೆ ನನ್ನ ಮಗನಿಗೂ ಕೂಡ ಸ್ಕೂಲ್ ಶುರುವಾಯಿತು. ಸ್ಕೂಲ್ ರಿಓಪನ್ ಆಗೋದಕ್ಕಿಂತ ಮುಂಚೆ ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಹಾಗೆ ಫಸ್ಟ್ ಡೇ ಸ್ಕೂಲ್ಗೆ ಹೇಗೆ ಕಳಿಸ್ದೆ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಏನೇನಿಲ್ವೋ ಅದನ್ನೆಲ್ಲ ತೊಗೊಳ್ಬೇಕು ರಜದಲ್ಲೇ. ಹಾಗಾಗಿ ಅವನಿಗೆ ಶೂ ತೊಗೋಬೇಕಾಗಿತ್ತು. ಅದಕ್ಕೋಸ್ಕರ ಮಾದನಾಯಕನಹಳ್ಳಿ ಹತ್ರ ಓಪನ್ ಆಗಿರುವಂಥ ಹೊಸ ಬಾಟಾ ಶೋರೂಮ್ಗೆ ಬಂದಿದ್ದೀವಿ. ಲಾಸ್ಟ್ ಇಯರ್ ಎಲ್ಲ ಲೋಕಲ್ ಬ್ರ್ಯಾಂಡ್ದು ಶೂ ತೊಗೊಂಡು ಆ ಶೂಗಳೆಲ್ಲ ಅಷ್ಟೊಂದು ಚೆನ್ನಾಗಿ ಬಾಳಿಕೆ ಬರಲಿಲ್ಲ. ಅದಕ್ಕೋಸ್ಕರ ಬಾಟಾ ಹೇಗಿದ್ರು ಆ ಶೂಸ್ ಚೆನ್ನಾಗಿ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಬಾಟಾ ಶೋರೂಮಿಗೆ ಬಂದು ಅವನಿಗೆ ಶೂನ ತೊಗೊಂಡ್ವಿ. ಹಾಗೆ ನನ್ನ ಹಸ್ಬೆಂಡು ಕೂಡ ಸ್ಲಿಪ್ಪರ್ಸ್ ತೊಗೊಂಡ್ರು. ಹಾಗೆ ನಾನು ಕೂಡ ತುಂಬ ವರ್ಷಗಳಾದಮೇಲೆ ಶೂಸ್ನ ತೊಗೊಂಡೆ. ಸ್ಕೂಲ್ಗೆ ಹೋಗ್ತಾ ಇರುವಾಗ ನಾರ್ಮಲ್ ಬ್ಲ್ಯಾಕ್ ಆ್ಯಂಡ್ ಶೂ ಹಾಕ್ತಾಯಿದ್ವಿ. ಬಟ್ ಕಾಲೇಜ್ ಬಂದಮೇಲೆ ನಾನು ಶೂಸ್ ತೊಗೊಂಡೇ ಇರಲಿಲ್ಲ. ಇದೇ ಫಸ್ಟು ನಾನು ಶೂ ತೊಗೊಂಡಿದ್ದು. ಇನ್ನು ಸ್ಲಿಪ್ಪರ್ಸು ಶೂಸ್ ಎಲ್ಲ ತೊಗೊಂಡಾದಮೇಲೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ಹಾಗಾಗಿ ತರಕಾರಿ ತೊಗೊಳ್ಳೋಣ ಅಂತ ಇಲ್ಲಿ ಅಂಗಡಿಗೆ ಬಂದಿದ್ದೀವಿ. ಹಾಗೆ ಇದೇ ಅಂಗಡಿಯಲ್ಲಿ ಹಣ್ಣುಗಳು ಕೂಡ ಸಿಗುತ್ತೆ, ಯಾವ ಹಣ್ಣು ಬೇಕೋ ಅದನ್ನು ಕೂಡ ನಾವು ತೊಗೊಬೋದು. ಇನ್ನು ಇದುವರೆಗೂ ಮಕ್ಕಳಿಗೆಲ್ಲ ರಜಾ ಇತ್ತು, ಮನೆಯಲ್ಲಿ ಯಾವ ತರಕಾರಿ ಇರುತ್ತೋ ಅದೇ ತರಕಾರಿಯಲ್ಲಿ ತಿಂಡಿ ಅಡುಗೆ ಎಲ್ಲ ಮುಗಿಸ್ತಾ ಇದ್ವಿ. ಆದರೆ ಇನ್ಮೇಲೆ ಹಾಗಾಗೋದಿಲ್ಲ, ಪ್ರತಿದಿನ ವೆರೈಟಿ ವೆರೈಟಿ ತಿಂಡಿಗಳು ಅಡುಗೆಗಳು ಆಗ್ತಾ ಇರಬೇಕಾಗತ್ತೆ. ಅದಕ್ಕೋಸ್ಕರ ನಮ್ಗೆ ವಾರಕ್ಕಾಗೋಷ್ಟು ತರಕಾರಿ ಹಣ್ಣುಗಳನ್ನೆಲ್ಲ ಮುಂಚೆನೇ ತೊಗೊಂಡೋಗಿ ಇಟ್ಕೊಳ್ಬೇಕು. ಫ್ರಿಡ್ಜಲ್ಲಿ ತರಕಾರಿಗಳಿದ್ದರೆ ಏನಾದರೂ ಒಂದು ಅಡುಗೆ ಮಾಡ್ಬೋದು ಅಂತ ಒಂದು ತಲೆಗೆ ಬರುತ್ತೆ, ಇಮಿಡಿಯೇಟಾಗಿ ಮಾಡಾಕ್ಬಿಡ್ತೀವಿ. ಫ್ರಿಡ್ಜಲ್ಲಿ ತರಕಾರಿಗಳು ಒಂದೋ ಎರಡೋ ಇದೆ ಅಂತಂದರೆ ಏನು ಮಾಡೋದು ಅಂತಲೇ ಅರ್ಧ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಇವಾಗಷ್ಟೇ ಮನೆಗೆ ಬಂದ್ವಿ, ತೊಗೊಂಬಂದಿರೋದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಮೊದಲು ಹಣ್ಣನ್ನೆಲ್ಲ ಈ ಬ್ಯಾಸ್ಕೆಟಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಇನ್ನು ತರಕಾರಿ ಸೊಪ್ಪು ಇದೆಯಲ್ಲ, ಸೊಪ್ಪನ್ನೆಲ್ಲ ಬಿಡಿಸ್ಬಿಟ್ಟು ಕವರಲ್ಲಿ ಅಥವಾ ಬಾಕ್ಸಲ್ಲಿ ಇಡ್ತೀನಿ. ತರಕಾರಿಗಳನ್ನೂ ಕೂಡ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಯಾವುದಾದ್ರೂ ನಾಳೆ ತಿಂಡಿಗೆ ಹೆಚ್ಚಿ ಇಡಬೇಕು ಅಂತ ಅನಿಸಿದ್ರೆ ಅದನ್ನು ಕೂಡ ಹೆಚ್ಚಿಡ್ತೀನಿ. ಹಾಗೆ ಹಣ್ಣು ತರಕಾರಿ ಜೊತೆ ಇವತ್ತು ಹೂವನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಆ ಹೂವನ್ನು ಕೂಡ ಪೂರ್ತಿ ಕಟ್ಟಿ ಇಟ್ಕೊತೀನಿ. ಇವಾಗ ಮಲ್ಲಿಗೆ ಸೀಸನ್ನು, ಇನ್ನೇನು ಮಲ್ಲಿಗೆ ಸೀಸನ್ನು ಕೂಡ ಮುಗಿತಾ ಬರುತ್ತೆ. ಸಿಕ್ಕುವಾಗ ತೊಗೊಂಡು ಬಂದು ಈ ರೀತಿ ನನಗೆ ಹೂ ಕಟ್ಟೋದಂದರೆ ತುಂಬಾ ಇಷ್ಟ. ಕಟ್ಟಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡ್ತೀನಿ, ಪೂಜೆಗೆ ಬೇಕಾದಾಗ ಬಳಸ್ಕೋತೀನಿ. ಇದು ಮಾರನೇ ದಿನ ನಿಸ್ವಾರ್ಥ ಸ್ಕೂಲ್ಗೆ ಹೋಗಿ ಬುಕ್ಸು ಹಾಗೆ ಯೂನಿಫಾರ್ಮ್ಸ್ನೆಲ್ಲ ತೊಗೊಂಡು ಬಂದಿದ್ದಾನೆ. ಈ ಬುಕ್ಸೆಲ್ಲ ತೊಗೊಂಡು ಬಂದಮೇಲೆ ಒಂದೇ ಹಠ, ನನಗೆ ಇವಾಗಲೇ ಬೈಂಡ್ ಹಾಕಬೇಕು ಅಂತ ಕೂತಿದ್ದ. ನಾನು ಬೇರೆ ಕೆಲಸಗಳನ್ನೆಲ್ಲ ಬಿಟ್ಟು ಇವಾಗ ಬೈಂಡ್ ಹಾಕಲ್ಲ, ಫ್ರೀ ಮಾಡಿಕೊಂಡು ನಿಧಾನವಾಗಿ ಒಂದಿನ ಪೂರ್ತಿ ಅದಕ್ಕೆ ಅಂತ ಇಟ್ಬಿಟ್ಟು ಹಾಕೋಣ ಬೈಂಡ್ನ ಅಂತ ಹೇಳಿ ಸಮಾಧಾನ ಮಾಡ್ತಾಯಿದ್ದೀನಿ. ನೀವು ಈಗಿನ ಮಕ್ಕಳಂತಲೇ ಅಲ್ಲ, ಮುಂಚೆ ನಾವು ಚಿಕ್ಕವರಾಗಿರುವಾಗ ನಮ್ಮ ಸ್ಕೂಲಲ್ಲಿ ಟೆಕ್ಸ್ಟ್ ಬುಕ್ಗಳನ್ನ ಕೊಟ್ಟಾಗ ಆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಪಾಠಗಳು ಯಾವ್ದ್ಯಾವ್ದಿದೆ ಅಂತ ನೋಡೋದಕ್ಕಿಂತ ಯಾವ್ಯಾವ ಪಿಕ್ಚರ್ಸ್ ಇದೆ, ಏನೇನಿದೆ ಅಂತ ನೋಡೋದು ಒಂದು ಖುಷಿ ಅದು. ನನ್ನ ಮಗನೂ ಹಾಗೆ ಬಂದಿದ ತಕ್ಷಣ ಆ ಬುಕ್ಕಲ್ಲಿ, ಅದರಲ್ಲೂ ಮೇಯ್ನು ಸೈನ್ಸು ಸೋಷಿಯಲ್ ಬುಕ್ಗಳಲ್ಲಿ ಏನೇನಿದೆ ಅದನ್ನೆಲ್ಲ ತೋರಿಸಿ ಇದೇನೋ ಅದೇನೋ ಅಂತ ಕೇಳೋದು.
ಇದೆಲ್ಲ ನಡೀತಾನೆ ಇರುತ್ತೆ ಪ್ರತಿಯೊಬ್ಬರ ಮನೆಯಲ್ಲೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಹೇಳಿ ಅವನಿಗೆ ಸಮಾಧಾನ ಮಾಡಿ ಬುಕ್ಸ್ನೆಲ್ಲ ಎತ್ತಿಡಿಸ್ತಾ ಇದ್ದೀನಿ, ಇನ್ನೊಂದು ದಿನ ಬೈಂಡ್ ಹಾಕೋಣ ಅಂತ. ಬೈಂಡ್ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಶಾಪಿಂಗ್ ಕೆಲಸ ಇದೆ. ಅವನ ಸ್ಕೂಲ್ ಬ್ಯಾಗು ಹಾಗೆ ಲಂಚ್ ಬ್ಯಾಗು ಮತ್ತು ಇನ್ನೂ ಸಾಕಷ್ಟು ಸ್ಟೇಷ್ನರಿ ಐಟಮ್ಸ್ನ ತೊಗೊಂಬರ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಒಂದೆರಡು ದಿನ ಬಿಟ್ಕೊಂಡು ಮಲ್ಲೇಶ್ವರಂ 8th ಕ್ರಾಸ್ಗೆ ಹೋಗಿದ್ವಿ. ಮಲ್ಲೇಶ್ವರಂ 8th cross ಅಂದರೆ ಕೇಳಬೇಕಾ, ನಿಮ್ಗೆ ಏನೇನು ಬೇಕೋ ಎಲ್ಲನೂ ಕೂಡ ಒಂದೇ ಜಾಗದಲ್ಲಿ ಸಿಗುತ್ತೆ. ಬೆಂಗಳೂರಲ್ಲಿ ಸ್ಟ್ರೀಟ್ ಶಾಪಿಂಗ್ ಮಾಡೋದಕ್ಕೆ one of the famous road ಅಂತ ಹೇಳ್ಬೋದು ಮಲ್ಲೇಶ್ವರಂ 8th cross. ನನಗಂತೂ ತುಂಬಾ ಇಷ್ಟ. ನಾನು ಸ್ಕೂಲ್ ಡೇಸ್, ಕಾಲೇಜ್ ಡೇಸಲ್ಲಿರುವಾಗೂ ಕೂಡ ತುಂಬ ಸಲ ಹೋಗ್ತಾಯಿದ್ದೆ. ಇವಾಗೇ ಕಡಿಮೆ ಆಗಿದೆ ಇಲ್ಲಿಗೆ ಹೋಗೋದು. ತುಂಬ ಕಡಿಮೆಗೆ ಸಿಗುತ್ತೆ, ಜೊತೆಗೆ ವೆರೈಟಿ ಸಿಗುತ್ತೆ ನಿಮಗೆ. ಬಟ್ಟೆಗಳಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲಾಗಿರ್ಬೋದು, ಹೂಗಳು, ಹಣ್ಣುಗಳು, ಬಟ್ಟೆಗಳು, ಬ್ಯಾಗ್ಸು, ಸ್ಲಿಪ್ಪರ್ಸು ಎಲ್ಲವೂ ಕೂಡ ತುಂಬ ಕಡಿಮೆಗೆ ಒಳ್ಳೆ ಚೆನ್ನಾಗಿರೋದು ಸಿಗುತ್ತೆ. ಇನ್ನು ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಆಮೇಲೆ ಸ್ಟೇಷ್ನರಿ ಅಂಗಡಿಗೆ ಬಂದಿದ್ದೀವಿ ಇಲ್ಲೇ ಮಲ್ಲೇಶ್ವರಮಲ್ಲಿ. ನನ್ನ ಮಗಂಗೆ ಸ್ವಲ್ಪ ಬಲ್ಕಾಗೇ ಪೆನ್ಸಿಲ್ಲು, ಎರೇಸರ್, ಶಾರ್ಪ್ನರ್ ಮತ್ತು A4 sheet ಸುಮಾರು ಅವನಿಗೆ ಬೇಕಾಗ್ತಾ ಇರುತ್ತೆ. ಹಾಗೆ ರೂಲ್ ಶೀಟ್ಗಳು ಬೇಕಾಗುತ್ತೆ ಟೆಸ್ಟ್ ಕೊಟ್ಟಾಗೆಲ್ಲ. ಹಾಗಾಗಿ ಏನೇನು ಬೇಕೋ ಅದೆಲ್ಲದನ್ನು ಕೂಡ ಇಲ್ಲೇ ಶಾಪಿಂಗ್ ಮಾಡ್ಕೊಂಡ್ವಿ. ಹಾಗೆ ಅವನಿಗೆ ಸ್ಕೂಲ್ ಬ್ಯಾಗ್ ಹಾಗೆ ಲಂಚ್ ಬ್ಯಾಗು ಕೂಡ ಇಲ್ಲೇ ತೊಗೊಂಡ್ವಿ. ನೀವು ಕೂಡ ಸುಮಾರು ಕಡೆ ಸ್ಟ್ರೀಟ್ ಶಾಪಿಂಗ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಖುಷಿ ಕೊಡೋ ಒಂದು ಸ್ಟ್ರೀಟ್ ಶಾಪಿಂಗ್ ಯಾವುದು ಅಂತ ಕಮೆಂಟ್ಸಲ್ಲಿ ತಿಳಿಸಿ ನನಗೆ. ಇಲ್ಲಿ ಅವ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ರಿಟರ್ನ್ ನಾವು ಮನೆಗೆ ಬಂದ್ವಿ. ಬರ್ತಾ ಮಲ್ಲೇಶ್ವರಂ 8th ಕ್ರಾಸಲ್ಲಿರೋವಂಥ ಆಶಾ ಸ್ವೀಟ್ಸಲ್ಲಿ ಫೇಮಸ್ ಸಮೋಸ ತೊಗೊಂಡು ಬಂದ್ವಿ. ಆಶಾ ಸ್ವೀಟ್ಸಲ್ಲಿ ಸಮೋಸ ಅಂದರೆ ಸಮೋಸ ಅಂತಲೇ ಅಲ್ಲ, ಪ್ರತಿಯೊಂದು ಸ್ವೀಟು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಮಗೆ ಆಶಾ ಸ್ವೀಟ್ಸಲ್ಲಿ ಸಿಗೋವಂಥ ಸಮೋಸ ತುಂಬ ಇಷ್ಟ. ಅದಕ್ಕೆ ಎರಡು ಚಟ್ನಿಗಳು ಕೊಡ್ತಾರೆ, ಸ್ವೀಟ್ ಚಟ್ನಿ ಹಾಗೆ ಖಾರ ಚಟ್ನಿ. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಸ್ವೀಟ್ ಚಟ್ನಿಯಲ್ಲಿ ಖರ್ಜೂರ ಏನಿದೆ ಅದನ್ನು ಸ್ಲೈಸ್ ಮಾಡಿ ಹಾಕಿರ್ತಾರೆ, ಬಾಯಿ ಬಾಯಿಗೆ ಸಿಗೋ ಹಾಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಮಲ್ಲಿ ಯಾರಾದರೂ ಆಶಾ ಸ್ವೀಟ್ಸಲ್ಲಿ ಸಿಗೋವಂಥ ಸಮೋಸನ ಟ್ರೈ ಮಾಡಿರಲಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗಂಗೆ ಸ್ಕೂಲ್ ಶುರುವಾಗೋಕ್ಕೆ ಎರಡೇ ಎರಡು ದಿನ ಇದೆ. ಟ್ರಿಪ್ ಬೇರೆ ಹೋಗಿದ್ವಿ ಸ್ಕೂಲ್ ಶುರು ಆಗೋಕ್ಕಿಂತ ಮುಂಚೆ. ಟ್ರಿಪ್ಪಿಂದ ಬಂದು ಸುಧಾರಿಸ್ಕೊಂಡು ಇವತ್ತು ಫೈನಲಿ ಬುಕ್ಸ್ ಎಲ್ಲ ಬೈಂಡ್ ಹಾಕೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ತಿಂಡಿ ಮಾಡಿ, ನನ್ನ ಮಗ ಸ್ವಲ್ಪ ಲೇಟಾಗಿದ್ದ, ಅವನಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ. ನಾನು ಇಲ್ಲಿ ಪಕ್ಕದಲ್ಲಿ ಬೈಂಡ್ ಹಾಕ್ತಾಯಿದ್ದೀನಿ. ಅವ್ನು ತಿಂಡಿ ಮುಗಿಸ್ಕೊಂಡು ಬಂದು ಆಮೇಲೆ ನನಗೆ ಹೆಲ್ಪ್ ಮಾಡ್ತಾನೆ. ಸುಮಾರು 1.5 ಡೇಸ್ ಬೇಕಾಯಿತು ಈ ಬುಕ್ಸ್ನೆಲ್ಲ ಬೈಂಡ್ ಹಾಕೋದಕ್ಕೆ. ಸುಮಾರು ಒಂದು 40 ಬುಕ್ಸ್ ಇತ್ತು, ಟೆಕ್ಸ್ಟ್ ಬುಕ್ಕು ಹಾಗೆ ನೋಟ್ ಬುಕ್ಸ್ ಎಲ್ಲ ಸೇರಿ. ನಿನ್ನೆ ಸಂಜೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು ಅರ್ಧ ಬುಕ್ಸ್ನ ಬೈಂಡ್ ಹಾಕಿದ್ದೆ. ಇನ್ನು ಮಿಕ್ಕಿರೋಂಥ ಬುಕ್ಸ್ನ ಇವತ್ತು ಬೈಂಡ್ ಮಾಡ್ತಾಯಿದ್ದೀನಿ. ಎಲ್ಲ ಬುಕ್ಸ್ಗಳನ್ನ ಬೈಂಡ್ ಹಾಕಿದ್ದಾದಮೇಲೆ ಲೇಬಲ್ ಅಂಟಿಸ್ತಾ ಇದ್ದೀವಿ ಇವಾಗ. ರಾತ್ರಿಗೆ ಅವರಪ್ಪ ಬಂದಮೇಲೆ ಲೇಬಲ್ ಮೇಲೆಲ್ಲ ಹೆಸರು, ಸೆಕ್ಷನ್ನು ಎಲ್ಲ ಬರ್ಸ್ಕೊತೀನಿ ಅಂತ ಹೇಳ್ತಾ ಇದ್ದಾನೆ.
ಫೈನಲಿ ಸ್ಕೂಲ್ಗೆ ಹೋಗೋದಕ್ಕೆಲ್ಲ ರೆಡಿ ಆಯಿತು. ಹಾಗೆ ಸ್ಕೂಲ್ ರೀಓಪನಿಂಗ್ ದಿನವೂ ಕೂಡ ಬಂದೇ ಬಿಡ್ತು. ಇದುವರೆಗೂ ಮಕ್ಕಳ ಜೊತೆ ನಾವು ಕೂಡ ನಿಧಾನವಾಗಿ ಎದ್ದು ಏನೋ ಒಂದು ತಿಂಡಿ ಮಾಡ್ಕೊಂಡು ತಿಂತಾಯಿದ್ವಿ. ಇವತ್ತಿಂದ ತಿಂಡಿ ಎಲ್ಲ ರೆಡಿ ಆಗಬೇಕು ಕರೆಕ್ಟ್ ಟೈಮ್ಗೆ. ಇವತ್ತು ಇಡ್ಲಿ ಹಾಗೆ ಚಟ್ನಿ ಮಾಡಿದ್ದೆ. ಅದನ್ನು ಇವಾಗ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ. ಫಸ್ಟ್ ಡೇ ಸ್ಕೂಲ್ಗೆ ತುಂಬ ಎಕ್ಸೈಟೆಡ್ ಆಗಿದ್ದ ನನ್ನ ಮಗ. ಹೇಳ್ತಾ ಇದ್ದ, ಲಾಸ್ಟ್ ಟೈಮ್ ಅಂದರೆ ಲಾಸ್ಟ್ ಇಯರು ಹೊಸದಾಗಿ ಚಿಕ್ಕಬಳ್ಳಾಪುರದಿಂದ ಇಲ್ಲಿಗೆ ಬಂದಿದ್ದಲ್ವ, ಹೊಸ್ದಾಗಿ ಹೋಗುವಾಗ ಭಯ ಆಗ್ತಾಯಿತ್ತು. ಆದರೆ ಈ ವರ್ಷ ಏನು ಭಯ ಆಗ್ತಾ ಇಲ್ಲ ಅಮ್ಮ ಅಂತ ಹೇಳ್ತಾ ಇದ್ದ. ತುಂಬ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸಿಂದ ಏಕ್ದಮ್ ಸ್ಕೂಲಿಗೆ ಕಳಿಸೋದು ಸ್ವಲ್ಪ ಹಠ ಮಾಡ್ತಾರೆ ಕೆಲವು ಮಕ್ಕಳು, ಕೆಲವು ಮಕ್ಕಳು ಅಳ್ತಾರೆ. ನನ್ನ ಮಗನಿಗೆ ಮೊದಲಿಂದನೂ ಅಷ್ಟೇ, ಚಿಕ್ಕವನಿರುವಾಗಿಂದನೂ ಸ್ಕೂಲ್ಗೆ ಹೋಗೋದಕ್ಕೇನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ತಾನೆ. ಸೊ ಈ ವ್ಲಾಗ್ ನೋಡ್ತಾ ಇರೋವಂಥ ನಿಮ್ಮೆಲ್ಲರ ಮಕ್ಕಳಿಗೂ ಕೂಡ ಸ್ಕೂಲ್ ಶುರುವಾಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಆಲ್ the best ನನ್ನ ಕಡೆಯಿಂದ. ಸೊ ಈ ಪುಟ್ಟ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.